ಸರ್ಕಾರ ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಮಾಡಿ ಮಾಡಿ ಅವನ್ನ ಕುಂಠಿತಗೊಳಿಸೋ ಬದಲು, ಅಭದ್ರಗೊಳಿಸೋ ಬದಲು ಮುಚ್ಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವರು ಎದ್ದು ಹೇಳ್ತಾರೆ, ದಲಿತರು ಮಾಡಿಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು. ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ, ನಾನು ಅವ್ರು ಮಾಡಿ ಅಂತಲೇ ಹೇಳಿದ್ದೀನಿ. ಆ ಮೂರು ಜೊತೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಕೇಳಿಲ್ಲ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ, ನೀವು ದೊಡ್ಡವರಿದ್ದೀರಿ, ನನ್ನ ಬಗ್ಗೆ ಏಕವಚನದಲ್ಲೂ ಮಾತಾಡಿದ್ದೀರಿ, ಬೇರೆ ಪದಗಳನ್ನು ಬಳಸಿದ್ದೀರಿ, ನನ್ನ ಭಾಗಕ್ಕೆ ದೇವರಾಗಿದ್ದೀರಿ. ನನ್ನಿಂದ ನಿಮ್ಮ ನೋವಾಗಿದ್ದರೆ ಕ್ಷಮೆ ಇರಲಿ, ದಯವಿಟ್ಟು ಈ ಥರ ಆದರೆ ಈ ಥರ ಪದ ಬಳಕೆ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥದ್ದನ್ನು ನೀವು ಮಾಡ್ತಾಯಿದ್ದೀರಿ ಹೊರತು ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. ನಾನು ಯಾರನ್ನ ಟೀಕೆ ಮಾಡ್ತೀನಿ, ನನಗೆ ದೇವರಾಗಿದ್ದೀರಿ ನೀವೆಲ್ಲರೂ ಕೂಡ, ನಾನು ಸ್ವೀಕಾರ ಮಾಡ್ತೀನಿ. ನಾನು ಯಾವತ್ತೂ ನನ್ನ ಎದುರಾಳಿ ಚಿಕ್ಕಮಾಧವರು ಸೋತರು ಕರ್ಕೊಂಡೋಗಿ MLC ಮಾಡ್ಕೊಬಂದೆ ಅವ್ರನ್ನ, ಚಿಕ್ಕಮಾಧು ಅವ್ರನ್ನ. ನಿಮಗೆಲ್ಲರೂ ಕೂಡ ಗೊತ್ತಿರಲಿ, ಯಾವತ್ತೂ ಕೂಡ ಅಷ್ಟೇ, ದೇವೇಗೌಡರಾಗಲಿ, ಕುಮಾರಸ್ವಾಮಿಯವರಾಗಲಿ, ಸಿದ್ದರಾಮಯ್ಯನವರಾಗಲಿ ಇದನ್ನು ಕಲಿಸಿಲ್ಲ ನನಗೆ. ಬಿ ರಾಚಯ್ಯನವರು ಅತ್ಯಂತ ಪ್ರೀತಿಯಿಂದ ಕಂಡವರು ನನ್ನ ಅವ್ರ ಜೊತೆಯಲ್ಲಿ. ಶ್ರೀನಿವಾಸ್ ಪ್ರಸಾದ್ ಅವರು ಅತ್ಯಂತ ಆತ್ಮೀಯರು, ಅವ್ರ ಕುಟುಂಬದವ್ರು ಕೇಳಿ, ಅವ್ರ ಮತ್ತೆ ಆತಿ ನಮ್ಮದೇ ಕುಟುಂಬದಂತೆ ಕಂಡಂಥವ್ರು. ಅದೇ ರೀತಿ ಮಹಾದೇವಪ್ಪನವ್ರು ಇದ್ದಾರೆ, ಇಷ್ಟು ವರ್ಷ ಜೊತೆಲಿದ್ದೀವಿ ಅವರು ನಾವು ಸಿದ್ದರಾಮಯ್ಯನವರು. ಯಾವತ್ತಾದರೂ ಒಂದು ದಿನ ಅವರಿಂದ ನಾವು ಈ ರೀತಿ ಕಂಡಿಲ್ಲ. ಧ್ರುವನಾರಾಯಣ್ ತೀರ್ಕೊಂಡವ್ರೆ. ಈ ಎಲ್ಲ ನಾಯಕರುಗಳ ಜೊತೆಯಲ್ಲೂ ಕೂಡ ಒಡನಾಡಿಯಾಗಿ ಬೆಳೆದಿರ್ತಕ್ಕಂಥವನು. ಜಿಲ್ಲಾ ಪರಿಷತ್ತಲ್ಲಿ ದೊರೈರಾಜು, ನಾಗರಾಜ ಮಲ್ಲಾಡಿ, ಕೃಷ್ಣೇಗೌಡ, ಎಂತೆಂಥ ಘಟಾನುಘಟಿಗಳೆಲ್ಲರೂ ಕೂಡ ಇದ್ದರು. MLAಗಳಿದ್ದರು, ಮಾದಯ್ಯನವರಂಥವ್ರು, ವಾಟಾಳ್ ನಾಗರಾಜ್ ಅಂತವ್ರು, ಇಂಥವ್ರ ಜೊತೆ ಎಲ್ಲರೂ ಕೂಡ ನಾನು ಬೆಳೆದು ಬಂದು ಅತ್ಯಂತ ಪ್ರೀತಿಯಿಂದ ನಾನು ಕಂಡಿದ್ದೀನಿ ಹೊರತು ನಾನು ಯಾವತ್ತೂ ಕೂಡ ನನಗೆ ನೀವು ಮಾತಾಡಿದ್ರು ಕೂಡ ನನಗಿದೆ ರೈಟ್ಸ್ ಇದೆ, ಮಾಡ್ಬೋದು. ಹಿಂಗೆ ಕೇಳಿದ್ದಾರೆ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಹಿಂಗೆ ಮಾತು ನಾವು ಅಸೆಂಬ್ಲಿಲಿ ಒಳಗಡೆ ಮಾಡಿದಿರೋದನ್ನ ಹಿಂಗೆ ಮಾಡಿದ್ದಾರೆ. ನಾನು ಜೀವನದಲ್ಲಿ ನನ್ನ ಮೇಲೂ 75 ವರ್ಷ ಸರ್ವೀಸಲ್ಲಿ ಯಾರೂ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟಲ್ಲಿ ದೂರುಗಳು ಕೊಟ್ಟಿಲ್ಲ, ನಮ್ಮ ತಂದೆ ಮೇಲೆ ದೂರುಗಳಾಗಿಲ್ಲ, ನನ್ನ ಮೇಲೂ ಆಗಿಲ್ಲ. ನೀವು ನನ್ನ ಮೇಲೆ ಮಾಡಿದ್ರು ಕೂಡ ನಾನು ಯಾರ ಮೇಲೂ ಮಾಡಲ್ಲ. ದೇವರಿದ್ದಾನೆ, ಚಾಮುಂಡೇಶ್ವರಿ ಇದ್ದಾರೆ, ನೋಡ್ಕೊಳ್ತಾರೆ. ದಯವಿಟ್ಟು ನನ್ನಂಥ ಒಬ್ಬ ಈ ಒಂದು ಸಂವಿಧಾನಬದ್ಧವಾಗಿ ನಡೀತಕ್ಕಂಥ, ಪ್ರಾಮಾಣಿಕವಾಗಿ ನಡೀತಕ್ಕಂಥ, ನೀವು ಎಂತೆಂಥವರು ಇದ್ದಾರೆ ಅನ್ನೋದು ಅವ್ರು ಯಾರ ಬಗ್ಗೆನೂ ಚಕಾರ ಎತ್ತಲ್ಲ, ಪ್ರಾಮಾಣಿಕವಾಗಿರ್ತಕ್ಕಂಥ ಎಲ್ಲ ಹಿಂದೂ, ನಾನು ಜಾತಿವಾದಿ ಅಲ್ಲ, ನನ್ನ ಯಾಕೆ ಜಾತಿವಾಗಿದ್ರೆ ಇಲ್ಲಿ ಗೆಲ್ಲಿಸ್ತಾ ಇದ್ರು? ಹುಣಸೂರಲ್ಲಿ ಯಾಕೆ ಗೆಲ್ಲಿಸ್ತಾ ಇದ್ರು? ಹುಣಸೂರು ಕಾಂಗ್ರೆಸ್ಸಿನ ಹುತ್ತ, ಅಲ್ಲೇ ಹರೀಶ್ಗೌಡನ್ ಗೆಲ್ಲಿಸ್ತಿದ್ರು, ಅಲ್ಲೇ ನನ್ನ ಗೆಲ್ಲಿಸ್ತಾ ಇದ್ರು. ಹುಣಸೂರು ಕಾಂಗ್ರೆಸ್ಸಿನ ದೇವರಾಜ ಅರಸುವರ ಭದ್ರಕೋಟೆನಲ್ಲೂ ಕೂಡ ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಯಾವ ಆಡಿಗಳಲ್ಲಿ ಹೈಸ್ಕೂಲ್ ಮಾಡಿಸಿದ್ದೀನಿ, ಕಾಲೇಜ್ಗಳು ಮಾಡಿಸಿದ್ದೀನಿ, ಆಸ್ಪತ್ರೆಗಳು ಮಾಡಿಸಿದ್ದೀನಿ. ಈ ರೀತಿ ನಾನು ದಲಿತರ ಕಾಲೋನಿಗಳು.